ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ಇನ್ನು ತಾನು ರಾಮನ ಸೇನೆಯನ್ನು ಎದುರಿಸುವುದು ಕಷ್ಟ ಸಾಧ್ಯವೆಂದು ಅರಿವಾದಾಗ ಆ ಮಾಯಾ ಮೋಸಗಳ ಮೊರೆ ಹೋಗುತ್ತಿರುವನು. ಶ್ರೀರಾಮನ ಕೃತಕ ಶಿರಸ್ಸನ್ನು ಹಾಗೂ ಆತನ ಕೃತಕ ಧನುಸ್ಸನ್ನು ತಂದು ಸೀತೆಯ ಮುಂದಿಟ್ಟು ಅದರ ಮೂಲಕ ಶ್ರೀರಾಮನು ಹೇಗೆ ಹತನಾದನು ಎಂಬ ಕಥೆಯನ್ನು ಕಟ್ಟಿ ಎಲ್ಲ ವಾನರರು ಹತರಾದರೆಂದು ತಾನು ಈ ಹಿಂದೆ ತಿಳಿದಿದ್ದ ವಾನರರ ಪ್ರತಿಯೊಂದು ಹೆಸರುಗಳನ್ನು ಹೇಳಿ ಒಬ್ಬೊಬ್ಬರು ಹೇಗೆ ಮೃತರಾದರು ಎಂಬುದನ್ನೆಲ್ಲ ವಿವರವಾಗಿ ಬಣ್ಣಿಸಿ ಸೀತೆಯಲ್ಲಿ ಇನ್ನಷ್ಟು ದುಃಖವನ್ನು ಹುಟ್ಟಿಸಿ ಶ್ರೀರಾ ಆ ರಾವಣನು ಅಲ್ಲಿಂದ ಹೊರಟು ಹೋದನು. ಸಾ ಸೀತಾ ತಚ್ಚಿರೋ ದೃಷ್ಟ್ವಾ ತಚ್ಚ ಕಾರ್ಮುಕಮುತ್ತಮಂ ಸುಗ್ರೀವ ಪ್ರತಿ ಸಂಸರ್ಗಮಾಖ್ಯಾತಂ ಚ ಹನುಮತ ನಯನೆ ಮುಖವರ್ಣಂ ಚ ಭರ್ತುಸ್ತತ್ಸದೃಶಂ ಮುಖಂ ಕೇಶಾನ್ ಕೇಶಾಂತ ದೇಶಂ ಚ ತಂ ಚ ಚೂಡಾಮಣಿಂ ಶುಭಂ ಏತೈ ಸರ್ವೈರಭಿಜ್ಞಾನೈರಭಿಜ್ಞಾಯ ಸುದುಃಖಿತಾ ವಿಜಗರ್ಹೇತ್ರ ಕೈಕೇಯೀ ಕ್ರೋಶಂತಿ ಕುರರೀಯಥಾ. ಆ ಶ್ರೀರಾಮನ ಮಸ್ತಕವನ್ನು ಧನುಷ್ಯವನ್ನು ನೋಡಿ ಹನುಮಂತನು ಹೇಳಿದ ಸುಗ್ರೀವನೊಂದಿಗೆ ಆದ ಮಿತ್ರತೆಯ ಮಾತನ್ನು ನೆನೆದು ತನ್ನ ಪತಿಯಂತೆಯೇ ನೇತ್ರ, ಮುಖವರ್ಣ, ಮುಖಾಕೃತಿ, ಕೂದಲು, ಹಣೆ ಹಾಗೂ ಆ ಸುಂದರ ಚೂಡಾಮಣಿಯನ್ನು ಗಮನಿಸಿದಳು. ಇವೆಲ್ಲ ಚಿಹ್ನೆಗಳಿಂದ ಪತಿಯನ್ನು ಗುರುತಿಸಿ ಅವಳು ಬಹಳ ದುಃಖಿತಳಾಗಿ ಕುರರ ಪಕ್ಷಿಯಂತೆ ಅಳುತ್ತಾ ಕೈಕೇಯಿಯನ್ನು ನಿಂದಿಸತೊಡಗಿದಳು. ಮಾಯೆಯಿಂದ ಒಂದು ಶಿರವನ್ನು ಸೃಷ್ಟಿಸಿದಾಗ ಬಹುಶಃ ಆ ಸಮಯದಲ್ಲಿ ಸೀತೆಯು ಕಳುಹಿಸಿದಂತಹ ಆ ಚೂಡಾಮಣಿಯನ್ನು ರಾಮನು ಆಕೆಯ ನೆನಪಿನಲ್ಲಿ ಸ್ವತಃ ತಾನೇ ಧರಿಸಿರಬೇಕು. ಆ ಚೂಡಾಮಣಿಯ ಸಮೇತವೇ ಆತನ ಶಿರವು ಯಥಾವತ್ತಾಗಿ ಮಾಯೆಯಲ್ಲಿ ಮೂಡಿ ಬಂದಿರಬೇಕು. ಹೇಗೆ ಒಂದು ಛಾಯಾಚಿತ್ರವನ್ನು ತೆಗೆದರೆ ಅದರಲ್ಲಿ ಎಲ್ಲ ದೃಶ್ಯಗಳು ಮೂಡಿಬರುವವು, ಹಾಗೆ ಈಗಾಗಲೇ ಶುಕ ಸಾರಣರು, ಶುಕನೆಂಬ ಮಂತ್ರಿ ಇವ ಇವರೆಲ್ಲರೂ ಕೂಡ ಹೋಗಿ ಆ ಮ ಶ್ರೀರಾಮನನ್ನು ನೋಡಿ ಬಂದಿರುವುದರಿಂದ ಅವರ ವರ್ಣನೆಯ ಆಧಾರದ ಮೇಲೆ ಆ ಮಾಯಾಶಿರವನ್ನು ಅದು ಹೇಗೂ ರಚಿಸಿರಬೇಕು. ಈಗ ಸೀತೆಯು ಅದೆಲ್ಲವೂ ನಿಜವೆಂದೇ ಭಾವಿಸಿ ಅಳತೊಡಗಿದ್ದಾಳೆ. ಯಾರಿಗೇ ಆಗಲಿ ತನ್ನ ಪತಿಯ ಶಿರವನ್ನು ಎದುರಿಗಿಟ್ಟಾಗ ಹೇಳುತ್ತಿರುವವನು ರಾಕ್ಷಸನೇ ಆದರೂ ಅನುಮಾನ ಬರುವುದಕ್ಕೆ ಮುಂಚೆ ಒಂದೊಮ್ಮೆ ಹೀಗೇನಾದರೂ ಆಗಿಬಿಟ್ಟಿದ್ದರೆ ಎಂಬ ಆತಂಕವೇ ಮನಸ್ಸಿನಲ್ಲಿ ಮೊದಲು ಕಾಡುವುದಲ್ಲವೇ? ಆದರೂ ಸೀತೆಯ ಹೃದಯಕ್ಕೆ ಗೊತ್ತೇ ಇರುತ್ತದೆ ಶ್ರೀರಾಮನು ಅಜೇಯನೆಂಬುದು.
ಸಕಾಮಾ ಭವ ಕೈಕೇಯಿ ಹತೋ ಯಂ ಕುಲನಂದನಃ ಕುಲಮುತ್ಸಾದಿತಂ ಸರ್ವಂ ತ್ವಯಾ ಕಲಹಶೀಲಯ. ಕೈಕೇಯಿ, ಈಗ ನೀನು ಸಫಲ ಮನೋರಥಳಾಗು. ನೀನು ಸಮಸ್ತ ರಘುಕುಲವನ್ನು ಸಂಹರಿಸಿದೆ. ದಶರಥನ ಮರಣವೂ ಆಯಿತು, ಈಗ ರಾಮನ ಮರಣವೂ ಆಯಿತು ಎಂದು ಕೈಕೇಯಿಯನ್ನು ನಿಂದಿಸುತ್ತಿರುವಳು. ಆರ್ಯೇಣ ಕಿನ್ನು ಕೈಕೇಯ್ಯ ಕೃತಂ ರಾಮೇಣ ವಿಪ್ರಿಯಂ ಯನ್ಮಯಾ ಚೀರವಸನಂ ದತ್ವಾ ಪ್ರವ್ರಾಜಿತೋ ವನಂ. ಕೈಕೇಯಿ, ಶ್ರೀರಾಮನಿಗೆ ನಾರುಮಡಿಯನ್ನು ಉಡಿಸಿ ನನ್ನೊಂದಿಗೆ ಕಾಡಿಗೆ ಕಳುಹಿಸಲು ಆರ್ಯನಾದ ಶ್ರೀರಾಮನು ಆಕೆಗೆ ಯಾವ ಅಪರಾ ನಿನಗೆ ಯಾವ ಅಪರಾಧವನ್ನು ಮಾಡಿದ್ದನು? ಏವ ಮುಕ್ತ್ವಾ ತು ವೈದೇಹಿ ವೇಪಮಾನ ತಪಸ್ವಿನಿ ಜಗಾಮ ಜಗತೀಂ ಬಾಲಾ ಛಿನ್ನಾತು ಕದಲೀ ಯಥಾ. ಹೀಗೆ ಹೇಳುತ್ತಾ ದುಃಖದಿಂದ ವೈದೇಹಿಯು ಗಡಗಡನೆ ನಡುಗುತ್ತಾ ಕಡಿದ ಬಾಳೆಯಂತೆ ನಿಶ್ಚೇಷ್ಟಿತಳಾಗಿ ನೆಲಕ್ಕೆ ಕುಸಿದು ಬಿದ್ದಳು. ಸಾ ಮುಹೂರ್ತಾತ್ ಸಮಾಶ್ವಾಸ್ಯ ಪರರಿ ಪ್ರರಿಲಭ್ಯಾಥ ಚೇತನಾಂ ತಚ್ಚಿರಃ ಸಮುಪಾಸ್ಥಾಯ ವಿಲಲಾಪಾಯತೆ ಕ್ಷಣ. ಒಂದು ಗಳಿಗೆಯಲ್ಲಿ ನಿಚ್ಚರಗೊಂಡು ಆ ವಿಶಾಲಲೋಚನೆ ಸೀತೆಯು ಸ್ವಲ್ಪ ಧೈರ್ಯವಹಿಸಿ ಆ ಮಸ್ತಕವನ್ನು ತನ್ನ ಬಳಿಯಲ್ಲಿ ಇಟ್ಟುಕೊಂಡು ವಿಲಾಪಿಸತೊಡಗಿದಳು. ಆಹತಾಸ್ಮಿ ಮಹಾಬಾಹೋ ವೀರವ್ರತಮನುವ್ರತ ಇಮಾಂ ತೇ ಪಶ್ಚಿಮಾವಸ್ಥಾಂ ಗತಾಸ್ಮಿ ವಿಧವಾಕೃತ. ಅಯ್ಯೋ ಮಹಾಬಾಹುವೆ, ನಾನು ಸತ್ತು ಹೋದೆ. ನೀವು ವೀರವ್ರತವನ್ನು ಪಾಲಿಸುವವರಾಗಿದ್ದೀರಿ. ನಿಮ್ಮ ಈ ಕೊನೆಯ ಸ್ಥಿತಿಯನ್ನು ನನ್ನ ಕಣ್ಣಿಂದ ನೋಡಬೇಕಾಯಿತಲ್ಲ. ನೀವು ನನ್ನನ್ನು ವಿಧವೆಯನ್ನಾಗಿಸಿದಿರಿ. ಪ್ರಥಮಂ ಮರಣಂ ನಾರ್ಯ ಭರ್ತೃವೈ ಭರ್ತೃವೈಗುಣ್ಯ ಮುಚ್ಯತೆ ಸುವ್ರತ ಸಾಧು ವೃತ್ತಾಯ ಸಂವೃತ್ತಸ್ತ್ವಂ ಮಮಾಗ್ರತಃ. ಪತ್ನಿಗಿಂತ ಮೊದಲು ಪತಿಯು ಸಾಯುವುದು ಆಕೆಗೆ ಮಹಾ ಅನರ್ಥಕರ ದೋಷವೆಂದು ತಿಳಿಯಲಾಗಿದೆ. ಸತಿ ಸಾಧ್ವಿಯಾಗಿ ಇರುವ ನನ್ನ ಮುಂದೆ ನಿಮ್ಮಂತಹ ಸದಾಚಾರಿ ಪತಿಯ ನಿಧನವಾದುದು ನನಗೆ ಮಹಾ ದುಃಖದ ಮಾತಾಗಿದೆ. ಮಹಾ ಮಹದ್ದುಃಖಂ ಪ್ರಪನ್ನಾಯ ಮಗ್ನಾಯ ಶೋಕಸಾಗರೇ ಯೋ ಹಿ ಮಾಮುದ್ಯತಸ್ತ್ರಾತುಂ ಸೋಪಿ ತ್ವಂ ವಿನಿಪಾತಿತಃ. ನಾನು ಮಹಾ ಸಂಕಟದಲ್ಲಿ ಬಿದ್ದಿರುವೆನು, ಶೋಕ ಸಮುದ್ರದಲ್ಲಿ ಮುಳುಗಿರುವೆನು. ನನ್ನನ್ನು ಉದ್ಧರಿಸುತ್ತಿದ್ದ ನಿಮ್ಮಂತಹ ವೀರನನ್ನು ಶತ್ರುಗಳು ಕೊಂದು ಹಾಕಿದರು. ಸಾಶ್ವಶ್ರೂಷ ಸಾಶ್ವಶ್ರೂಷ್ಮಮ ಕೌಸಲ್ಯಾ ತ್ವಯಾ ಪುತ್ರೇಣ ರಾಘವ ವತ್ಸೇನೇವ ಯಥಾ ಧೇನುರ್ವಿವತ್ಸಾ ವತ್ಸಲಾಕೃತ.
ರಘುನಂದನ, ಸ್ನೇಹ ತುಂಬಿದ ಆಕಳನ್ನು ಕರುವಿನಿಂದ ಅಗಲಿಸಿದಂತೆ ಅಗಲಿಸಿದಂತಹ ಸ್ಥಿತಿ ನನ್ನ ಅತ್ತೆ ಕೌಸಲ್ಯದಾಗಿದೆ. ಆ ದಯಾಮಯ ಜನನಿ ನಿಮ್ಮಂತಹ ಪುತ್ರನಿಂದ ಅಗಲಿ ಹೋದಳು. ಅದಿಷ್ಟಂ ದೀರ್ಘಮಾಯುಸ್ತೆ ದೈವಜ್ಞೈರಪಿ ರಾಘವ ಅನೃತಂ ವಚನಂ ತೇಷಾಮಲ್ಪಾಯುರಸಿ ರಾಘವ. ರಘುವೀರ, ಜ್ಯೋತಿಷಿಗಳು ನೀವು ದೀರ್ಘಾಯಸ್ಸು ಉಳ್ಳವರು ಎಂದು ಹೇಳಿದ್ದರು ಅವರ ಮಾತು ಸುಳ್ಳಾಯಿತು. ರಘುನಂದನ, ನೀವು ಅಲ್ಪಾಯುಷಿಗಳಾದಿರಲ್ಲ. ಅಥವಾ ನಶ್ಯತಿ ಪ್ರಜ್ಞಾ ಪ್ರಜ್ಞಸ್ಯಾಪಿ ಸತಸ್ತವ ಪಚ್ಚ ಪಚತ್ತೇನಂ ತಥಾ ಕಾಲೋ ಭೂತಾನಾಂ ಪ್ರಭವೋ ಹ್ಯಯಂ. ಬುದ್ಧಿವಂತರಾಗಿದ್ದರೂ ನಿಮ್ಮ ಬುದ್ಧಿ ಹಾಳಾಯಿತಲ್ಲ, ಅದರಿಂದಲೇ ನೀವು ಮಲಗಿರುವಾಗಲೇ ಶತ್ರುಗಳ ವಶರಾದಿರಲ್ಲ. ಅಥವಾ ಈ ಕಾಲವೇ ಸಮಸ್ತ ಪ್ರಾಣಿಗಳ ಉದ್ಭವದಲ್ಲಿ ಕಾರಣವಾಗಿದೆ. ಆದ್ದರಿಂದ ಅದೇ ಎಲ್ಲ ಪ್ರಾಣಿಗಳ ಪತಾಕೆಯಾಗಿದೆ. ಅವನನ್ನು ಶುಭಾಶುಭ ಕರ್ಮದಲ್ಲಿ ತೊಡಗಿಸುತ್ತದೆ. ಅದೃಷ್ಟಂ ಮೃತ್ಯುಮಾಪನ್ನ ತಸ್ಮಾತ್ ತ್ವಂ ನಯಶಾಸ್ತ್ರವಿತ್ ವ್ಯಸನಾನಾಮುಪಾಯಜ್ಞ ಕುಶಲೋ ಹ್ಯಸಿ ವರ್ಜನೆ. ನೀವಾದರೂ ನೀತಿಶಾಸ್ತ್ರ ನಿಪುಣರಾಗಿದ್ದವರು, ಸಂಕಟದಿಂದ ಪಾರಾಗುವ ಉಪಾಯವನ್ನು ತಿಳಿದವರು ಹಾಗೂ ವ್ಯಸನಗಳನ್ನು ನಿವಾರಿಸಲು ಕುಶಲರಾದವರು. ಹೀಗಿದ್ದರೂ ಹೇಗೆ ನಿಮಗೆ ಮೃತ್ಯು ಉಂಟಾಯಿತು? ಇಂತಹ ಮೃತ್ಯುವು ಬೇರೆ ಯಾವುದೇ ಮನುಷ್ಯನಲ್ಲಿ ನೋಡಲಾಗುವುದಿಲ್ಲ. ತಥಾ ತ್ವಂ ಸಂಶರಿಷ್ವಜ್ಯ ರೌದ್ರಯಾತ್ ರೌದ್ರಯಾತಿ ನೃಸಂಶಯ ಕಾಲರಾತ್ರ್ಯಾಮಯಾಚ್ಛಿದ್ಯ ಹೃತಃ ಕಮಲಲೋಚನಃ. ಕಮಲನಯನ, ಅತ್ಯಂತ ಕ್ರೂರ ಭೀಷಣ ಕಾಲರಾತ್ರಿಯು ನಿಮ್ಮನ್ನು ಅಪ್ಪಿಕೊಂಡು ನನ್ನಿಂದ ಕಿತ್ತುಕೊಂಡಿತು. ಇಹ ಶೇಷೇ ಮಹಾಬಾಹೋ ಮಾಂ ವಿಹಾಯ ತಪಸ್ವಿನೀಂ ಪ್ರಿಯಾಮಿವ ಯಥಾ ನಾರೀಂ ಪೃಥಿವೀಂ ಪುರುಷರ್ಷಭ. ಪುರುಷೋತ್ತಮನೇ, ಮಹಾಬಾಹು, ತಪಸ್ವಿನಿಯಾದ ನನ್ನನ್ನು ತ್ಯಜಿಸಿ ನನ್ನ ಪ್ರಿಯತಮೇ ನಾರಿಯಂತಿರುವ ಈ ಪೃಥಿವಿಯನ್ನು ಆಲಂಗಿಸಿಕೊಂಡು ಮಲಗಿರುವಿರಲ್ಲ. ಅರ್ಚಿತಂ ಸತತಂ ಸತತಂ ಯತ್ನಾದ್ ಗಂಧಮಾಲ್ಯೈರ್ಮಯಾ ತವ ಇದಂ ತೇ ಮತ್ಪ್ರಿಯಂ ವೀರಧನುಃ ಕಾಂಚನಭೂಷಿತಂ. ವೀರ, ನಾನು ಪ್ರಯತ್ನಪೂರ್ವಕ ಗಂಧ ಪುಷ್ಪ ಮಾಲೆಗಳಿಂದ ಪ್ರತಿದಿನ ಪೂಜಿಸುತ್ತಿದ್ದ ನನಗೆ ಅತ್ಯಂತ ಪ್ರಿಯವಾಗಿದ್ದ ನಿಮ್ಮ ಸ್ವರ್ಣಭೂಷಿತ ಧನುಸ್ಸು ಇದೇ ಆಗಿದೆ. ಪಿತ್ರಾ ದಶರಥೇನ ತ್ವಂ ಶ್ವಶುರೇಣ ಮಮಾನಘ ಸರ್ವೈಶ್ಚ ಪಿತೃಭಿಃ ಸಾರ್ಧಂ ನೂನಂ ಸ್ವರ್ಗೇ ಸಮಾಗತಃ. ನಿಷ್ಪಾಪ ರಘುನಂದನ, ನೀವು ಸ್ವರ್ಗಕ್ಕೆ ಹೋಗಿ ಖಂಡಿತವಾಗಿ ನನ್ನ ಮಾವನವರಾದ ನಿಮ್ಮ ತಂದೆ ದಶರಥ ಮಹಾರಾಜರನ್ನು ಅಥವಾ ಅವರ ಎಲ್ಲ ಇತರ ಎಲ್ಲ ಪಿತೃಗಳನ್ನು ಭೇಟಿಯಾಗಿರಬಹುದು. ದಿವಿ ನಕ್ಷತ್ರಭೂತಂಚ ಮಹತ್ ಕರ್ಮ ಕೃತಂ ತಥಾ ಪುಣ್ಯಂ ರಾಜರ್ಷಿ ವಂಶಂ ತ್ವಮಾತ್ಮನಃ ಸಮುಪೇಕ್ಷಸೆ. ನೀವು ಪಿತೃವಾಕ್ಯ ಪಾಲನ ರೂಪಿ ಮಹಾನ್ ಕರ್ಮ ಮಾಡಿ ಅದ್ಭುತ ಪುಣ್ಯವನ್ನು ಗಳಿಸಿ ರಾಜರ್ಷಿ ಕುಲವನ್ನು ಉಪೇಕ್ಷಿಸಿ, ಅಂದರೆ ಅದನ್ನು ಬಿಟ್ಟು ಆ ರಾಜ ಆಕಾಶದಲ್ಲಿ ನಕ್ಷತ್ರವಾಗಿ ಪ್ರಕಾಶಿಸುತ್ತಿರುವಲ್ಲಿಗೆ ಇಲ್ಲಿಂದ ಹೋಗುತ್ತಿದ್ದೀರಿ. ಕಿಂ ಮಾಂ ನ ಪ್ರೇಕ್ಷಸೇ ರಾಜನ್ ಕಿಂ ವಾ ನ ಪ್ರತಿಭಾ ಕಿಂ ವಾ ನ ಪ್ರತಿಭಾಷಸೆ ಬಾಲಾಂ ಬಾಲ್ಯೇನ ಸಂಪ್ರಾಪ್ತಾಂ ಭಾರ್ಯಾಂ ಮಾಂ ಸಹಚಾರಿಣಿ. ರಾಜನೇ, ನಾನು ಸಣ್ಣ ವಯಸ್ಸಿನವಳಿದ್ದಾಗಲೇ ನೀವು ನನ್ನನ್ನು ಪತ್ನಿಯಾಗಿ ಪಡೆದಿರಿ. ನಾನು ಸದಾ ನಿಮ್ಮೊಂದಿಗೆ ವಿಚರಿಸುವ ಸಹಧರ್ಮಿಣಿಯಾಗಿರುವೆ. ನೀವು ನನ್ನ ಕಡೆಗೆ ಏಕೆ ನೋಡುವುದಿಲ್ಲ? ಇಲ್ಲವೇ ನನ್ನ ಮಾತಿಗೆ ಏಕೆ ಉತ್ತರಿಸುತ್ತಿಲ್ಲ? ಸಂಶ್ರುತಂ ಗೃಹ್ಣತಾ ಪಾಣಿಂ ಚರಿಷ್ಯಾಮಿತಿ ಯತ್ವಯಾ ಸ್ಮರತನ್ನಾಮ ಕಾಕುಸ್ಥನಯ ಮಾಮಪಿ ದುಃಖಿತಾಂ. ಕಾಕುಸ್ಥನೇ, ನನ್ನ ಪಾಣಿಗ್ರಹಣ ಮಾಡುವಾಗ ನೀವು ನಾನು ನಿನ್ನೊಂದಿಗೆ ಧರ್ಮಾಚರಣ ಮಾಡುವೆನು ಎಂದು ಪ್ರತಿಜ್ಞೆ ಮಾಡಿರುವಿರಿ. ಅದನ್ನು ಸ್ಮರಿಸಿ ದುಃಖಿತೆಯಾದ ನನ್ನನ್ನು ಕರೆದುಕೊಂಡು ಹೋಗಿರಿ. ಕಸ್ಮಾನ್ ಮಾಮಪಹಾಯತ್ವಂ ಗತೋ ಗತಿಮತಾಂ ವರ ಅಸ್ಮಾಲ್ಲೋಕಾದಮುಂ ಲೋಕಂ ತ್ಯಕ್ತ್ವಾ ಮಾಮಪಿ ದುಃಖಿತಾಂ. ಗತಿಮಾನವರಲ್ಲಿ ಶ್ರೇಷ್ಠ ರಘುನಂದನ, ನೀವು ನನ್ನನ್ನು ನಿಮ್ಮೊಂದಿಗೆ ವನಕ್ಕೆ ಕರೆದುಕೊಂಡು ಬಂದು ದುಃಖಿತೆಯಾದ ನನ್ನನ್ನು ಇಲ್ಲೇ ಬಿಟ್ಟು ಈ ಲೋಕದಿಂದ ಪರಲೋಕಕ್ಕೆ ಏಕೆ ಹೊರಟು ಹೋದಿರಿ? ಕಲ್ಯಾಣೈರುಚಿರಂ ಗಾತ್ರಂ ಪರಿಶ್ಯಕ್ತ್ವಂ ಪರಿ ಪರಿಷ್ಟಕ್ತ್ವಂ ಮಯೈವ ತು ದ್ರವ್ಯಾದೈಸ್ತಚ್ಛರೀರಂ ತೇ ನೂನಂ ವಿಪರಿಕೃಷ್ಯತೆ. ನಾನು ಅನೇಕ ಮಂಗಲ ಉಪಚಾರಗಳಿಂದ ಸುಂದರವಾದ ನಿಮ್ಮ ಶ್ರೀ ವಿಗ್ರಹವನ್ನು ಆಲಂಗಿಸಿದ್ದೆ. ಇಂದು ಅದನ್ನೇ ಮಾಂಸಭಕ್ಷಿ ಹಿಂಸಕ ಜಂತುಗಳು ಖಂಡಿತವಾಗಿ ಅತ್ತ ಇತ್ತ ಎಳೆದಾಡುತ್ತಿರಬಹುದು. ಅಗ್ನಿಷ್ಟೋಮಾದಿಭಿರ್ಯಜ್ಞೈರಿಷ್ಟವಾನಾಪ್ತ ದಕ್ಷಿಣೈಃ ಅಗ್ನಿಹೋತ್ರೇಣ ಸಂಸ್ಕಾರಂ ಕೇನ ತ್ವಂ ನ ತು ಲಪ್ಸ್ಯಸೆ. ನೀವಾದರೂ ಸಾಕಷ್ಟು ದಕ್ಷಿಣೆಗಳುಳ್ಳ ಅಗ್ನಿಷ್ಟೋಮಾದಿ ಯಜ್ಞಗಳ ಮೂಲಕ ಭಗವಾನ್ ಯಜ್ಞಪುರುಷನನ್ನು ಆರಾಧಿಸಿದ್ದೀರಿ. ಮತ್ತೆ ಅಗ್ನಿಹೋತ್ರದ ಅಗ್ನಿಯಿಂದ ದಾಹ ಸಂಸ್ಕಾರದ ಸುಯೋಗ ನಿಮಗೆ ದೊರೆಯದಿರಲು ಕಾರಣವಾದರೂ ಏನು? ಪ್ರವೃಜ್ಯಾಮುಪಪನ್ನಾನಾಂ ತ್ರಯಾಣಾಮೇಕಮಾಗತಂ ಪರಿಪ್ರೇಕ್ಷ್ಯತೆ ಕೌಸಲ್ಯಾ ಲಕ್ಷಣಂ ಲಕ್ಷ್ಮಣಂ ಶೋಕಲಾಲಸ. ನಾವು ಮೂವರು ಒಟ್ಟಿಗೆ ಕಾಡಿಗೆ ಬಂದಿದ್ದೆವು. ಆದರೆ ಈಗ ಶೋಕಾಕುಲವಾದ ತಾಯಿ ಕೌಸಲ್ಯೆಯು ಕೇವಲ ಲಕ್ಷ್ಮಣನೊಬ್ಬನೇ ಮರಳಿದುದನ್ನು ನೋಡುವಳು. ಏಕೆಂದರೆ ಲಕ್ಷ್ಮಣನು ಅಲ್ಲಿ ದೇಶಾಂತರ ಓಡಿ ಹೋಗಿರುವನು ಎಂದು ರಾವಣನು ಸುಳ್ಳು ಹೇಳಿದನಲ್ಲವೇ? ಅದನ್ನೇ ಸೀತೆಯು ನಂಬಿದವಳಂತೆ ವಿಲಾಪ ಮಾಡುತ್ತಿರುವಳು. ಸತಸ್ಯಾ ಪೃಚ್ಛಂತ್ಯಾವಧಂ ಮಿತ್ರಬಲಸ್ಯ ತೇ ತವ ಚಾಖ್ಯಾಸ್ಯತೆ ನೂನಂ ನಿಶಾಯಾಂ ರಾಕ್ಷಸೈರ್ವಧಂ. ಅವಳು ಕೇಳಿದಾಗ ಲಕ್ಷ್ಮಣನು ರಾತ್ರಿಯಲ್ಲಿ ನಿಮ್ಮ ಸ್ನೇಹಿತನು, ಅಂದರೆ ಸಿ- ಆ ಕೌಸಲ್ಯೆಯು ಕೇಳಿದಾಗ ಲಕ್ಷ್ಮಣನು ರಾತ್ರಿಯಲ್ಲಿ ನಿಮ್ಮ ಸ್ನೇಹಿತನ ಸೈನ್ಯದೊಂದಿಗೆ ಮಲಗಿದ್ದಾಗ ನಿಮ್ಮನ್ನು, ಅಂದರೆ ಶ್ರೀರಾಮನನ್ನು ರಾಕ್ಷಸರು ವಧಿಸಿದರು ಎಂಬ ಸಮಾಚಾರ ಖಂಡಿತವಾಗಿಯೂ ತಿಳಿಸುವನು. ಸಾತ್ವಂ ಸುಪ್ತಂ ಹತಂ ಜ್ಞಾತ್ವಾ ಮಾಂ ಚ ರಕ್ಷೋ ಗೃಹಂ ಗತಾಂ ಹೃದಯೇನಾವದೀರ್ಣೇನ ನ ಭವಿಷ್ಯತಿ ರಾಘವ. ರಘುನಂದನ, ನೀವು ಮಲಗಿದ್ದಾಗ ಕೊಲ್ಲಲ್ಪಟ್ಟಿರಿ. ನಾನು ರಾಕ್ಷಸನ ಮನೆಯಿಂದ ಮನೆಯಲ್ಲಿ ಕಿತ್ತು ತಂದಿರುವೆ ಎಂಬ ಸಮಾಚಾರ ಕೇಳಿದಾಗ ಆಕೆಯ ಹೃದಯ ಒಡೆದು ಪ್ರಾಣತ್ಯಾಗ ಮಾಡುವಳು. ಮಮ ಹೇತೋರನಾರ್ಯಾಯ ಅನಘ ಪಾರ್ಥಿವಾತ್ಮಜಃ ರಾಮಃ ಸಾಗರಮುತ್ತೀರ್ಯ ವೀರ್ಯವಾನ್ ಗೋಷ್ಪದೇ ಹತಃ. ಅಯ್ಯೋ, ಅನಾರ್ಯೆಯಾದ ನನ್ನ ಕುರಿತು ನಿಷ್ಪಾಪ ರಾಜಕುಮಾರ ಮಹಾಪರಾಕ್ರಮಿ ಶ್ರೀರಾಮನು ಸಮುದ್ರ ಲಂಘನದಂತಹ ಮಹಾಕಾರ್ಯ ಮಾಡಿಯೂ ಹಸುವಿನ ಗೊರಸಿನಷ್ಟು ನೀರಿನಲ್ಲಿ ಮುಳುಗಿ ಹೋದನಲ್ಲ, ಯುದ್ಧ ಮಾಡದೆಯೇ ಮಲಗಿದ್ದಾಗ ಕೊಲ್ಲಲ್ಪಟ್ಟನಲ್ಲ. ಅಹಂ ದಾಶರಥೇನೋಢ ಮೋಹಾತ್ ಸ್ವಕುಲಪಾಂಸನಿ ಆರ್ಯಪುತ್ರಸ್ಯ ರಾಮಸ್ಯ ಭಾರ್ಯಾ ಮೃತ್ಯುರಜಾಯತ. ಅಯ್ಯೋ ಶಿವನೇ, ದಶರಥನಂದನ ಶ್ರೀರಾಮನು ನನ್ನಂತಹ ಕುಲ ಕಲಂಕಿಯಾದ ನಾರಿಯನ್ನು ಮೋಹವಶ ಮದುವೆ ಮಾಡಿಕೊಂಡನು. ಪತ್ನಿಯೇ ಆ ಪತ್ನಿಯೇ ಆರ್ಯಪುತ್ರ ಶ್ರೀರಾಮನಿಗೆ ಮೃತ್ಯು ರೂಪಳಾದಳಲ್ಲ. ನೂನಮನ್ಯಾಂ ಮಯಾ ಜಾತಿಂ ವಾರಿತಂ ದಾನಮುತ್ತಮಂ ಯಾಹಮದ್ಯೇಹ ಶೋಚಾಮಿ ಭಾರ್ಯಾ ಸರ್ವಾತಿಥೇರಿಹ. ಯಾರ ಬಳಿ ಎಲ್ಲ ಜನರು ಯಾಚಕರಾಗಿ ಬರುತ್ತಿದ್ದರು, ಎಲ್ಲ ಅತಿಥಿಗಳು ಯಾರಿಗೆ ಪ್ರಿಯರಾಗಿದ್ದರು, ಅಂತಹ ಶ್ರೀರಾಮನ ಪತ್ನಿಯಾದ ನಾನು ಇಂದು ಶೋಕಿಸುತ್ತಿದ್ದೇನೆ. ನಾನು ಹಿಂದಿನ ಜನ್ಮದಲ್ಲಿ ಖಂಡಿತವಾಗಿ ಉತ್ತಮ ದಾನ ಧರ್ಮದಲ್ಲಿ ತೊಂದರೆ ಪಡಿಸಿದ್ದೆ ಎಂದು ಗೊತ್ತಾಗುತ್ತದೆ. ಸಾಧುಘಾತ ಸಾಧುಘಾತಯ ಮಾಂ ಕ್ಷಿಪ್ರಂ ರಾಮಸ್ಯೋಪರಿ ರಾವಣ ಸಮಾನಯ ಪತಿಂ ಪತ್ನ್ಯಾ ಕುರು ಕಲ್ಯಾಣಮುತ್ತಮಂ. ರಾವಣ, ನನ್ನನ್ನು ಕೂಡ ಶ್ರೀರಾಮನ ಶವದ ಮೇಲೆ ಇರಿಸಿ ನನ್ನನ್ನು ವಧಿಸಿಬಿಡು. ಹೀಗೆ ಪತಿಗೆ ಪತ್ನಿಯೊಂದಿಗೆ ಸೇರಿಸಿಬಿಡು. ಇದು ಉತ್ತಮ ಶ್ರೇಯಸ್ಕರ ಕಾರ್ಯವಾಗಿದೆ. ಇದನ್ನು ಅವಶ್ಯವಾಗಿ ಮಾಡು. ಶಿರಸಾ ಮೇ ಶಿರಶ್ಚಾಸ್ಯ ಕಾಯಂ ಕಾಯೇನ ಯೋಜಯ ರಾವಣಾನುಗಮಿಷ್ಯಾಮಿ ಗತಿಂ ಭರ್ತೃರ್ಮಹಾತ್ಮನಃ. ರಾವಣನೇ, ನನ್ನ ತಲೆಯನ್ನು ಪತಿಯ ತಲೆಯೊಂದಿಗೆ, ನನ್ನ ಶರೀರವನ್ನು ಪತಿಯ ಶರೀರದೊಂದಿಗೆ ಸಂಯೋಗ ಮಾಡಿಸು. ಹೀಗೆ ನಾನು ನನ್ನ ಮಹಾತ್ಮ ಪತಿಯ ಗತಿಯನ್ನು ಅನುಸರಿಸುವೆನು. ಇತೀವ ದುಃಖ ಸಂತಪ್ತ ವಿಲಲಾಪಾಯತೆ ಕ್ಷಣ ಭರ್ತಃ ಶಿರೋಧನುಶ್ಚೈವ ದದರ್ಶ ಜನಕಾತ್ಮಜ. ಹೀಗೆ ದುಃಖದಿಂದ ಸಂತಪ್ತಳಾದ ವಿಶಾಲಲೋಚನೆ ಜನಕನಂದಿನಿ ಸೀತೆಯು ಪತಿಯ ಮಸ್ತಕ ಹಾಗೂ ಧನುಷ್ಯವನ್ನು ನೋಡಿ ವಿಲಪಿಸತೊಡಗಿದಳು. ಏವಂ ಲಾಲಪ್ಯಮಾನಾಯಾಂ ಸೀತಾಯಾಂ ತತ್ರ ರಾಕ್ಷಸಃ ಅಭಿಚಕ್ರಾಮ ಭರ್ತಾರಮನೀಕಸ್ತಕೃತಾಂಜಲಿಃ. ಸೀತೆಯು ಈ ಪ್ರಕಾರ ವಿಲಾಪಿಸುತ್ತಿದ್ದಾಗ ಅಲ್ಲಿಗೆ ಒಬ್ಬ ರಾವಣನ ಸೈನಿಕನು ಬಂದು ಆ ಸೈನಿಕನು ಕೈಮುಗಿದುಕೊಂಡು ತನ್ನ ಒಡೆಯನಲ್ಲಿ ಹೇಳಿದನು. ವಿಜಯಸ್ವಾರ್ಯ ಪುತ್ರೇತಿ ಸೋಭಿವಾದ್ಯ ಪ್ರಸಾದ್ಯ ಚ ನಿವೇದಯದನುಪ್ರಾಪ್ತಂ ಪ್ರಹಸ್ತಂ ವಾಹಿನೀಪತಿಂ. ಆರ್ಯಪುತ್ರನಿಗೆ ಜಯವಾಗಲಿ ಎಂದು ಹೇಳಿ ರಾವಣನಿಗೆ ಅಭಿವಾದನ ಮಾಡಿ ಪ್ರಸನ್ನಗೊಳಿಸಿ ಸೇನಾಪತಿ ಪ್ರಹಸ್ತನು ಆಗಮಿಸಿರುವನು ಎಂದು ಸೂಚಿಸಿದನು. ಅಮಾತ್ಯೈ ಸಹಿತೈ ಸರ್ವೈ ಪ್ರಹಸ್ತ ಸ್ವಾಮುಪಸ್ಥಿತಃ ತೇನ ದರ್ಶನ ಕಾಮೇನ ಅಹಂ ಪ್ರಸ್ಥಾಪಿತಃ ಪ್ರಭೋ. ಪ್ರಭು, ಎಲ್ಲ ಮಂತ್ರಿಗಳೊಂದಿಗೆ ಪ್ರಹಸ್ತನು ಮಹಾರಾಜರ ಸೇವೆಯಲ್ಲಿ ಉಪಸ್ಥಿತನಾಗಿದ್ದಾನೆ. ಅವನು ನಿಮ್ಮನ್ನು ನೋಡಲು ಬಯಸುತ್ತಿರುವನು. ಅದಕ್ಕಾಗಿ ಅವನು ನನ್ನನ್ನು ಇಲ್ಲಿಗೆ ಕಳಿಸಿರುವನು. ಅಲ್ಲಿಯವರೆಗೂ ಸೀತೆ ವಿಲಪಿಸುತ್ತಿರುವುದನ್ನು ನೋಡುತ್ತಾ ಆ ದುಷ್ಟ ರಾವಣನು ಅತ್ಯಂತ ಸಂತೋಷ ಪಡುತ್ತಾ ಸೀತೆಯು ಇನ್ನಾದರೂ ತನ್ನ ವಶಳಾದಾಳು ಎಂದು ಕಾಯುತ್ತಿದ್ದನೇನು. ನೂನಮಸ್ತಿ ಮಹಾರಾಜ ರಾಜಭಾವಾತ್ ಕ್ಷಮಾನ್ವಿತ ಕಿಂಚಿದಾತ್ಯಯಿಕಂ ಕಾರ್ಯಂ ತೇಷಾಂ ತ್ವಂ ದರ್ಶನಂ ಕುರು. ಕ್ಷಮಾಶೀಲ ಮಹಾರಾಜ, ನಿಶ್ಚಯವಾಗಿ ಯಾವುದೋ ಅತ್ಯಂತ ಅವಶ್ಯಕ ರಾಜಕೀಯ ಕಾರ್ಯ ಮುಂದಾಗಿದೆ. ಆದ್ದರಿಂದ ಅವನನ್ನು ಕಾಣಲು ನೀವು ಪಡುವಿರಾ. ಏತತ್ ಶ್ರುತ್ವಾ ದಶಗ್ರೀವೋ ರಾಕ್ಷಸ ಪ್ರತಿವೇದಿತಂ ಅಶೋಕವನಿಕಾಂ ತ್ಯಕ್ತ್ವಾ ಮಂತ್ರಿಣಾಂ ದರ್ಶನಯ್ಯಯೋ. ರಾಕ್ಷಸನು ಹೇಳಿದ ಮಾತನ್ನು ಕೇಳಿ ರಾವಣನು ಅಶೋಕವನವನ್ನು ಬಿಟ್ಟು ಮಂತ್ರಿಗಳನ್ನು ಕಾಣಲು ಹೊರಟು ಹೋದನು. ಸತು ಸರ್ವಂ ಸಮರ್ಥೈವ ಮಂತ್ರಿಭಿಃ ಕೃತ್ಯಮಾತ್ಮನಃ ಸಭಾಂ ಪ್ರವಿಶ್ಯ ವಿದಧಿ ವಿದಿತ್ವಾ ರಾಮ ವಿಕ್ರಮಂ. ಅವನು ಮಂತ್ರಿಗಳಲ್ಲಿ ತನ್ನೆಲ್ಲ ಕೃತ್ಯಗಳನ್ನು ಸಮರ್ಥಿಸಿ ಶ್ರೀರಾಮಚಂದ್ರನ ಪರಾಕ್ರಮವನ್ನು ಅರಿತು ಸಭಾಭವನವನ್ನು ಪ್ರವೇಶಿಸಿ ಪ್ರಸ್ತುತ ಕಾರ್ಯದ ವ್ಯವಸ್ಥೆಯಲ್ಲಿ ತೊಡಗಿದನು. ಅಂತರ್ಧಾನಂ ತು ತತ್ಶೀರ್ಷಂ ತಚ್ಚ ಕಾರ್ಮುಕಮತ್ತಮಂ ಜಗಾಮ ರಾವಣಸ್ಯೇವ ನಿರ್ಯಾಣ ಸಮನಂತರಂ. ರಾವಣನು ಅಲ್ಲಿಂದ ಹೊರಡುತ್ತಲೇ ಆ ಶಿರ ಮತ್ತು ಧನುಸ್ಸು ಅದೃಶ್ಯವಾಯಿತು. ರಾಕ್ಷಸೇಂದ್ರಸ್ತು ತೈಃ ಸಾರ್ಧಂ ಮಂತ್ರಿಭಿರ್ಭೀಮ ವಿಕ್ರಮೈಃ.
ಸಮರ್ಥಯಾಮಾಸ ತದಾ ರಾಮ ಕಾರ್ಯ ವಿನಿಶ್ಚಯಂ. ರಾಕ್ಷಸ ರಾಜ ರಾವಣನು ತನ್ನ ಆ ಭಯಾನಕ ಮಂತ್ರಿಗಳೊಂದಿಗೆ ಕುಳಿತು ರಾಮನ ಕುರಿತು ಮಾಡಬಹುದಾದ ತತ್ಕಾಲೋಚಿತ ಕರ್ತವ್ಯವನ್ನು ನಿಶ್ಚಯಿಸಿದನು. ಬಹುಶಃ ಈ ಕಾರಣದಿಂದಾಗಿಯೇ ರಾವಣನು ಆ ಸೀತೆಯು ವಿಲಪಿಸುತ್ತಿರುವಾಗ ಅಲ್ಲೇ ನಿಂತಿದ್ದನೆಂದು ಕಾಣುತ್ತದೆ. ಆತನೇ ರಚಿಸಿಕೊಂಡ ಆ ಮಾಯಾ ಶಿರಸ್ಸು, ಮಾಯಾ ಧನುಸ್ಸು ಎರಡು ಅತ್ತ ರಾವಣನು ಹೋದ ಕೂಡಲೇ ಎರಡು ಮಾಯವಾಗಿ ಹೋದವು. ಅವಿದೂರಸ್ಥಿತಾಂ ಸರ್ವಾನ್ ಬಲಾಧ್ಯಕ್ಷಾನ್ ಹಿತೈಷಿಣಃ ಬ್ರವೀತ್ ಕಾಲ ಸದೃಶಂ ರಾವಣೋ ರಾಕ್ಷಸಾಧಿಪಃ. ಮತ್ತೆ ರಾವಣನು ಬಳಿಯಲ್ಲೇ ನಿಂತಿದ್ದ ತನ್ನ ಹಿತೈಷಿ ಸೇನಾಪತಿಗಳಲ್ಲಿ ಈ ಪ್ರಕಾರ ಸಮಯಾನುಕೂಲ ಮಾತನ್ನು ಹೇಳಿದನು. ಶೀಘ್ರಂ ಭೇರಿ ನಿನಾದೇನ ಸ್ಫುಟಂ ಕೋಣಾಹತೇನ ಮೇ ಸಮಾನಯಧ್ವಂ ಸೈನ್ಯಾನಿ ವಕ್ತವ್ಯಂಚ ನ ಕಾರಣಂ. ನೀವೆಲ್ಲರೂ ಬೇಗನೆ ಡಂಗುರ ಸಾರಿ ಸಮಸ್ತ ಸೈನಿಕರನ್ನು ಒಟ್ಟುಗೂಡಿಸಿರಿ, ಆದರೆ ಅವರಿಗೆ ಇದರ ಕಾರಣವನ್ನು ತಿಳಿಸಬಾರದು. ತತಸ್ತಥೇತಿ ಪ್ರತಿ ತತಸ್ತಥೇತಿ ಪ್ರತಿಗೃಹ್ಯ ತದ್ವಚ ತದೈವ ದೂತಾ ಸಹಸಾ ಮಹದ್ಬಲಂ ಸಮಾನಯಂಶ್ಚೈವ ಸಮಾಗತಂ ಚ ನ್ಯವೇದಯನ್ ಭರ್ತರಿ ಯುದ್ಧಕಾಂಕ್ಷಿಣಿ. ಆಗ ದೂತರು ಹಾಗೆಯೇ ಆಗಲಿ ಎಂದು ಹೇಳಿ ರಾವಣನ ಅಪ್ಪಣೆಯನ್ನು ಮನ್ನಿಸಿ ಆಗಲೇ ವಿಶಾಲ ಸೈನ್ಯವನ್ನು ಒಟ್ಟುಗೂಡಿಸಿದರು. ಮತ್ತೆ ಯುದ್ಧಾಭಿಲಾಷಿಗಳಾದ ತನ್ನ ಒಡೆಯನಿಗೆ ಎಲ್ಲ ಸೈನ್ಯವೂ ಸಿದ್ಧವಾಗಿದೆ ಎಂದು ಸೂಚಿಸಿದರು. ರಾವಣನ ಅರಮನೆಯ ಪಕ್ಕದಲ್ಲೇ ಇದ್ದುದು ಈ ಪ್ರಮದಾವನ. ಅಲ್ಲಿಯೇ ಸೀತೆ ಬಂಧಿತಳಾಗಿದ್ದಳು. ಆ ಮಾಯಾ ಶಿರಸ್ಸು ಧನುಸ್ಸು ಎರಡು ರಾವಣನ ಹಿಂದೆಯೇ ಅದೃಶ್ಯವಾದಾಗ ಸೀತೆಗೆ ಕೊಂಚ ಸ್ವಲ್ಪವಾದರೂ ಅನುಮಾನ ಬಂದಿರಲಿಕ್ಕೆ ಸಾಕು. ಸ್ವಲ್ಪದೇ ಹೊತ್ತಿನಲ್ಲಿ ಆ ಭೇರಿಯ ನಿನಾದವನ್ನು ಕೇಳಿದಾಗ ಸೀತೆಗೆ ಮತ್ತಷ್ಟು ಅನುಮಾನ ಬಾರದಿರುವುದೇ? ರಾಜಪುತ್ರಿಯಾಗಿ ರಾಜವಂಶದಲ್ಲೇ ಬೆಳೆದಂತಹ ಸೀತೆಗೆ ಭೇರಿಯನ್ನು ಯಾವುದಕ್ಕಾಗಿ ನುಡಿಸುತ್ತಾರೆ? ಯಾವ ರೀತಿ ಭೇರಿಯನ್ನು ನುಡಿಸಿದಾಗ ಸೈನಿಕರು ಬರಬೇಕು? ಯಾವ ರೀತಿ ವಾದ್ಯಗಳನ್ನು ನುಡಿಸಿದಾಗ ಅದು ಮಂಗಳವಾದ್ಯವಾಗಿ ವಿಜಯದ ಘೋಷವಾಗಿರುತ್ತದೆ? ಏಕೆಂದರೆ ರಾವಣನು ನಿಜಕ್ಕೂ ಏನಾದರೂ ರಾಮನಿಗೆ ಹಾನಿಯನ್ನುಂಟು ಮಾಡಿದ್ದರೆ ಈ ವೇಳೆಗಾಗಲೇ ಲಂಕೆಯಲ್ಲೆಲ್ಲ ವಿಜಯೋತ್ಸವ ನಡೆಯುತ್ತಿರುವುದರ ಸೂಚನೆ ಸೀತೆಗೆ ಕಾಣಬೇಕಿತ್ತು, ಶಬ್ದವಾದರೂ ಕೇಳಬೇಕಾಗಿತ್ತು. ಆದರೆ ಅದಾವುದೂ ಇಲ್ಲದೆ ಯುದ್ಧಕ್ಕಾಗಿ ಸೈನಿಕರನ್ನು ಈ ಹೊತ್ತಿನಲ್ಲಿ ಯಾರು ಕರೆಯುತ್ತಾರೆ? ಈಗಾಗಲೇ ರಾಮನ ಮೇಲೆ ವಿಜಯ ಸಾಧಿಸಿದ್ದೇನೆ ಎಂದು ರಾವಣನು ಹೇಳಿಕೊಂಡಿರುವುದು ಸಂಪೂರ್ಣ ಸುಳ್ಳಲ್ಲವೇ? ಆದರೂ ಆಕೆಯ ಆಂತರ್ಯಕ್ಕೆ ಅದೆಲ್ಲವೂ ತಿಳಿದಿದ್ದರೂ ಕೂಡ, ಸ್ಪಷ್ಟ ಸೂಚನೆಗಳ ಅರಿವಿದ್ದರೂ ಸೀತೆ ನಿರಂತರವಾಗಿ ವಿಲಪಿಸುತ್ತಲೇ ಇರುವಳು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಮೂವತ್ತೆರಡನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.